ಪಥಸಂಚಲನ ಈಗ ಸಾಕಷ್ಟು ಕಡೆ ಆಗಿದೆ. ಏನಾದರೂ ತೊಂದರೆ ಆಗಿದೆಯಾ? ಎಲ್ಲಾದರೂ ಶಾಂತಿ ಸುವ್ಯವಸ್ಥೆ ಸಮಸ್ಯೆ ಆಗಿದೆಯಾ? ಇಲ್ಲಲ್ಲ. ಆದ್ದರಿಂದ ಇವತ್ತು ಸುಮ್ಮನೆ ಸುಮ್ಮನೆ ಒಂದು ಸಮಾಜ ಪ್ರಯತ್ನ ಇದೆ. ಹೀಗಾಗಿ ಇದು ಭಾಳ ದಿವಸ ನಡೆಯೋದಿಲ್ಲ. ಕಾನೂನಿನ ಇದು ಕಟ್ಟುಕಟ್ಟೆಯಲ್ಲೂ ಕೂಡ ನಿಲ್ ನಡೆಯಿಲ್ಲ.
ದೊಣ್ಣೆ ಅನ್ನೋದು ನೆಪನ ಅದು ಅಂತ. ದೊಣ್ಣೆ ಅನ್ನೋದು ನೆಪ.
ಎಲ್ಲ ಇಷ್ಟು ಈಗ ಇಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ, ಇದೇ ವರ್ಷ ಮಾಡಿದ್ದಾರೆ, ಏನು ಸಮಸ್ಯೆ ಇಲ್ಲದನ್ನು ಸಮಸ್ಯೆ ಕೊಟ್ಟಾಗ್ತದೆ. ಈಗ ಉದಾಹರಣೆಗೆ ಇದರಲ್ಲಿ ಮೊಹರಮ್ಮದಲ್ಲಿ ಮೊಹರಂದಲ್ಲಿ ಕಬ್ಬಿನ ಇದನ್ನು ತಗೊಂಡು ಹೊಡ್ಕೊಳ್ತಾರೆ, ಹೊಡ್ಕೊಂಡು ರಕ್ತ ಬರ್ತದೆ, ಚಾಟಿ ಕಬ್ಬಿಣದ ಇದರಲ್ಲಿ ಹೊಡ್ಕೊಳ್ತಾರೆ.
ಚಾಟಿ ಚಾಟಿ ಸರಳು
ಸೊ ಅದು ಸರಿ ಇದೆಯಾ? ಅದು ಸರಿ ಇದೆಯಾ? ಹೀಗೆ ಅವ್ರವ್ರ ಒಂದೊಂದು ಪದ್ಧತಿ ಇದೆ. ಎಲ್ಲ ವಿಶ್ವದಲ್ಲಿ ವಿವಿಧ ಪದ್ಧತಿಗಳಲ್ಲಿ ಯಾವುದೇ ಸರ್ಕಾರ ಮೂಗು ತೂರಿಸೋದಿಲ್ಲ. ಸರ್ಕಾರಕ್ಕೆ ಮಾಡಕ್ಕೆ ಬೇಕಾದಷ್ಟು ಕೆಲಸ ಇದೆ, ಸರ್ಕಾರಕ್ಕೆ ಮಾಡಕ್ಕೆ ಬೇಕಾದಷ್ಟು ಕೆಲಸ ಇದೆ.
ಯಾಕೆ
ಜನ ಸಮಸ್ಯೆಯಿಂದ ನರಳ್ತಾ ಇದ್ದಾರೆ. ಮಳೆ ಹೆಚ್ಚಾಗಿ ರೈತರು ನರಳ್ತಾರೆ. ಬೆಂಗಳೂರಲ್ಲಿ ಓಡಾಡಕ್ಕಾಗದಿರುವಂಥ ಪರಿಸ್ಥಿತಿ ಇಲ್ಲಿದೆ. ಸಾಕಷ್ಟು ಸಮಸ್ಯೆಗಳಿದೆ. ಇಂಥ ಅಭಿವೃದ್ಧಿ ಶೂನ್ಯ ಆಗಿದೆ. ಇದ್ರ ಕಡೆ ಗಮನ ಕೊಡಬಿಟ್ಟು ಈ ಥರ ಮೂಗು ತೂರಿಸುವಂಥ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಗಮನ ಕೊಡುವಂಥದ್ದು ಸರ್ಕಾರದ ದಿವಾಳಿತ.
ಸರ್
ಸರ್, ಈಗ ಅವರು ಖಾಲಿ ಟ್ರಂಕ್ ಅಂತ ಕರೀತಾರೆ.
ಸಾಕ್ಬಿಡಲೇ.
ಯಾಕೆ ಬಿಜೆಪಿ ಸಂಸದರು ಈ ರೀತಿಯ ಟೀಕೆಗಳು?
ಅವರು ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಲು, ಆರ್ಥಿಕವಾಗಿ ಎಷ್ಟು ದುಸ್ಥಿತಿ ಬಂದಿದೆ ಅದನ್ನು ಮುಚ್ಚಿಕೊಳ್ಳಲು ಈ ರೀತಿಯ ಪ್ರಯತ್ನ ಮಾಡ್ತಾರೆ. ಯಾವುದು ಹಣ ನ್ಯಾಯಸಮ್ಮತವಾಗಿ ಬರಬೇಕು, ಆ ನ್ಯಾಯಸಮ್ಮತವಾಗಿ ಬಂದಿದೆ. ಕೋವಿಡ್ ಸಂದರ್ಭದಲ್ಲಿಯೂ ಕೂಡ ನಮಗೇನು ಫೋರ್ಟೀನ್ ಪರ್ಸೆಂಟು ಕಾಂಪನ್ಸೇಷನ್ ಬರಬೇಕು, ಅದು ಕೂಡ ಬಂದಿದೆ. ಮತ್ತು ಅತಿ ಹೆಚ್ಚು ನ್ಯಾಷನಲ್ ಹೈವೇದಲ್ಲಿ, ರೈಲ್ವೇದಲ್ಲಿ, ಒಂದೇ ರೈಲ್ವೇದು ಒಂದೇ ಉದಾಹರಣೆ ಕೊಡ್ತೀನಿ. ಐದು ವರ್ಷದಲ್ಲಿ ಯು ಪಿ ಎ ಸರ್ಕಾರದಲ್ಲಿ ರೈಲ್ವೆಗೆ ಏಳು ಸಾವಿರ ಕೋಟಿ ಅನುದಾನ ಸ್ಯಾಂಕ್ಷನ್ ಆಗಿತ್ತು, ಬಿಡುಗಡೆ ಆಗಿಲ್ಲ, ಸ್ಯಾಂಕ್ಷನ್ ಆಗಿತ್ತು. ನಮ್ದು ಪ್ರತಿ ವರ್ಷ ಏಳು ಸಾವಿರ ಕೋಟಿ ಬಿಡುಗಡೆ ಮಾಡ್ತಾ ಇದ್ದೇವೆ, ಇದು ಒಂದೇ ಸಾಕ್ಷಿ. ಹೀಗಾಗಿ ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಲು ಸುಳ್ಳು ಆರೋಪಗಳನ್ನು ಮಾಡಿ ಎಂ ಪಿಗಳ ಮೇಲೆ ಗೂಬೆ ಕುಂದಿರಿಸುವಂಥ ಪ್ರಯತ್ನ ಇದು ನಡೆಯೋದಿಲ್ಲ ಅಂತ ನಾನು ಹೇಳಕ್ಕೆ
ಸರ್ ಈಗ ಪಥಸಂಚಲನ.
ಅದರಿಂದ ದೂರ ಉಳಿಯೋ ಪ್ರಶ್ನೆನೇ ಇಲ್ಲ. ಆರ್ ಎಸ್ ಎಸ್ ಕಾರ್ಯಕ್ರಮಗಳ ನಾವೆಲ್ಲದರಲ್ಲೂ ಭಾಗಿಯಾಗೇ ಆಗ್ತೇವೆ, ಇದರಿಗೂ ಭಾಗಿಯಾಗ್ತೇವೆ, ಆ ಪ್ರಶ್ನೆನೇ ಉದ್ಭವಿಸೋದು. ಇವತ್ತು ಇದೊಂದು ಸ್ವತಂತ್ರ ದೇಶ, ಸಂವಿಧಾನದಲ್ಲಿ ಎಲ್ಲರಿಗೂ ಕೂಡ ಸ್ವತಂತ್ರ ಕೊಟ್ಟಿದ್ದಾರೆ, ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ವ್ಯಕ್ತಿ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಸಾಮಾಜಿಕ ಧಾರ್ಮಿಕ ಸ್ವಾತಂತ್ರ್ಯವೂ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಆ ಆಚರಣೆಗೆ ಇವತ್ತು ಸರ್ಕಾರ ಮೂಲ ಸಂವಿಧಾನದ ವಿರುದ್ಧ ಇವತ್ತು ಆ ಒಂದು ಆದೇಶವನ್ನು ಮಾಡಿದೆ. ಇದು ಭಾಳ ದಿವಸ ಸ್ಕ್ರೂಟಿನಿ ಆಫ್ the court ನಿಲ್ಲಲ್ಲ.